ನೀವು ಅಥವಾ ಅವರು ಹೇಳ್ಬಹುದು ಏನ್ ಪ್ರಯತ್ನ ಮಾಡಿದ್ದೀರಿ ಅಂತ. ನಿಮಗೆ ನಾವು ಮಾಡಿರೋ ಪ್ರಯತ್ನದ ಸಾಕ್ಷಿಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹದಿನಾರನೇ ತಾರೀಕು ಎಂಟನೇ ತಿಂಗಳು ಕರ್ನಾಟಕದ ಅಪರ ಮುಖ್ಯ ಕಾರ್ಯದರ್ಶಿಗಳು ಕೇಂದ್ರ ಸರ್ಕಾರದ ಕಾರ್ಯದರ್ಶಿಗಳಿಗೆ ಪತ್ರ ಬರೆದು release of central assistance to Upper Bhadra project under National Project Scheme as announced in the budget ಅಂತ ಬರೆದಿರುವಂತಹ ಪತ್ರ. ಹಾಗೇನೆ ಅದು ಆಗಸ್ಟ್ನಲ್ಲಿ ಬರೆದಿರೋ ಪತ್ರ. ಅದಕ್ಕಿಂತ ಮೊದಲು ಜೂನ್ ಇಪ್ಪತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ರಾಜ್ಯದ ನೀರಾವರಿ ಸಚಿವರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳು ಆದಂತಹ ಡಿ ಕೆ ಶಿವಕುಮಾರ್ ರವರು ಕೇಂದ್ರದ ಸಚಿವರಿಗೆ ಪತ್ರ ಬರೆದು ನಿಮ್ಮ ಬಜೆಟ್ನಲ್ಲಿ ಅನೌನ್ಸ್ ಮಾಡಿರುವ ಐದ್ ಸಾವಿರ ಮುನ್ನೂರು ಕೋಟಿಯನ್ನ ಅಪ್ಪರ್ ಭದ್ರಾ ಯೋಜನೆಗೆ ಬಿಡುಗಡೆ ಮಾಡಬೇಕು ಅಂತೇಳಿ ಮಾನ್ಯ ಶಿವಕುಮಾರ್ ಅವರು ಬರೆದಿರುವಂತಹ ಪತ್ರ. ಅಷ್ಟು ಸಾಲದು ಅಂತೇಳಿ ಅದೇ ಭಾಗದಿಂದ ಬಂದಿರತಕ್ಕಂತಹ ನಾ ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರರವರು ಸೆಪ್ಟೆಂಬರ್ ಹದಿನಾರನೇ ತಾರೀಕು ಬರೆದಿರುವಂತಹ ಪತ್ರ ಕೇಂದ್ರ ಸರ್ಕಾರಕ್ಕೆ. ಇನ್ನೂ ಸಾಲದು ಅಂತೇಳಿ ಕೇಂದ್ರ ಸರ್ಕಾರದಲ್ಲಿ ಸಚಿವರು, ಇತ್ತೀಚಿನವರೆಗೆ ಹಾಲಿ ಸಚಿವರು ಆಗಿರ್ತಕ್ಕಂಥ ಎ ನಾರಾಯಣ ಸ್ವಾಮಿ ಅವರು ಜುಲೈ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬರೆದಿರುವಂತಹ ಪತ್ರ. ಇಷ್ಟೆಲ್ಲ ಡಿ ಕೆ ಶಿವಕುಮಾರ್ ಅವರು ಖುದ್ದಾಗಿ ಹೋಗಿ ಕೇಂದ್ರ ಸಚಿವರನ್ನ ಭೇಟಿ ಮಾಡಿ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಅನೌನ್ಸ್ ಮಾಡಿರುವ ಐದು ಸಾವಿರ ಮುನ್ನೂರು ಕೋಟಿ ಅಪ್ಪರ್ ಭದ್ರ ಯೋಜನೆಗೆ ಬಿಡುಗಡೆ ಮಾಡಬೇಕು ಅಂತ ಕೈ ಮುಗಿದು ಕೇಳ್ಕೊಂಡ್ರು ಕೂಡ ನಯಾ ಪೈಸಾ ಕೊಡದೆ ಕೇವಲ ಬಜೆಟ್ನಲ್ಲಿ ಘೋಷಣೆ ಮಾಡಿ ಪ್ರಚಾರ ತೆಗೆದುಕೊಂಡು ನಯಾ ಪೈಸೆ ಕೊಡದೆ ಕರ್ನಾಟಕಕ್ಕೆ ಮಾಡಿರುವ ಅನ್ಯಾಯ ಸರಿಯಾ?